ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಹೇಳ್ತೀನಿ ಗೈಸ್. ನಾವು ಗೌರಿ ಹಬ್ಬನ ಸೆಲೆಬ್ರೇಷನ್ ಮಾಡಲ್ಲ, ಅವತ್ತೇನಿದ್ರು ಜಸ್ಟ್ ಪ್ರಿಪ್ರೇಷನ್ ಮಾಡ್ಕೋತೀವಿ ಅಷ್ಟೇ. ಹಾಗಂತ ನಾವೇನು ಗಣೇಶನ್ನು ಸಹ ಕೂರಿಸಲ್ಲ. ನಮಗೆ ಈ ಹಬ್ಬ ಬಂದು ಹೆಡೆ ಇಡ್ತೀವಿ ಗೈಸ್ ಅಷ್ಟೇ. ನಾನು ಮಾರ್ನಿಂಗ್ ಬೇಗನೆ ಎದ್ದೆ. ಎದ್ದ ತಕ್ಷಣ ಈಚೆ ಕಡೆ ಬಂದೆ. ಅಷ್ಟೊತ್ತಿಗಾಗಲೇ ಅಮ್ಮನೂ ಸಹ ಎದ್ದಿದ್ರು. ಅಮ್ಮ ಯಾವಾಗಲೂ ಬೇಗನೆ ಎದ್ದೇಳ್ತಾರೆ. ಅವ್ರು ಈಚೆ ಕಡೆ ಕಸನ ಗೂಡಿಸ್ತಾಯಿದ್ರು. ಹಾಗೆ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ವೆದರ್ ಅಂತೂ ಅಷ್ಟೇ ಚಿಲ್ಲಾಗಿತ್ತು ಗೈಸ್. ಫ್ರೆಶ್ ಗಾಳಿ ಬರ್ತಾಯಿತ್ತು. ಬಹುಶಃ ಹಳ್ಳಿಲೇ ಈ ರೀತಿ ಗಾಳಿ ಸಿಗೋದು, ಬೆಂಗಳೂರಲ್ಲಂತೂ ಈ ರೀತಿ ವಾತಾವರಣ ಇರಲ್ಲ ಬಿಡಿ. ಅಮ್ಮ ಕಸ ಗುಡಿಸ್ಕೊಟ್ಟು ಹೋದರು. ನಾನಿವಾಗ ಮೆಟ್ಲನ್ನು ತೊಳೆದು ಸಗಣಿಯನ್ನು ಇಟ್ಟು ರಂಗೋಲಿಯನ್ನು ಹಾಕಿದೆ. ನಾನು ರಂಗೋಲಿ ಹಾಕಿದ ಮೇಲೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿರುವಂಥ ಆಂಟಿದಿರು ಬಂದು, ಇವತ್ತು ಯಾಕೆ ನೀನು ರಂಗೋಲಿ ಹಾಕ್ತಿ, ಇವತ್ತು ಹಾಕ್ಬಾರ್ದಿತ್ತು ಅಂತಂದರು. ನನಗೆ ಶಾಕ್ ಆಯಿತು, ಯಾಕೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ದು, ನೋಡಿ ನಾನು ಇದನ್ನು ನಮ್ಮ ಹಳ್ಳಿ ಭಾಷೆ ಯಾವ ರೀತಿ ಯೂಸ್ ಮಾಡ್ತಾರೆ ಅದ್ರ ಆ ರೀತಿ ಹೇಳ್ತೀನಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಗೈಸ್. ಏನಂತಂದರು ಅಂದರೆ ಅವರು, ಇವತ್ತು ನಮ್ಮ ಅಜ್ಜಿ ಮತ್ತು ತಾತನಿಗೆ ನಾವು ಎಡೆಯನ್ನು ಇಡ್ತಾ ಇರೋದು, ಹಾಗಾಗಿ ಅವರು ನಾವು ರಾತ್ರಿ ಟೈಮಲ್ಲಿ ಮಾತ್ರ ಆ ಎಡೆಯನ್ನು ಇಡ್ತೀವಿ. ಆಗ ಅವರು ಮನೆಗೆ ಬರಬೇಕಾದ್ರೆ ಈ ರಂಗೋಲಿ ಅನ್ನೋದು ಅಡ್ಲಾಗುತ್ತಂತೆ ಗೈಸ್, ಅದಕ್ಕೋಸ್ಕರ ರಂಗೋಲಿಯನ್ನು ಹಾಕಬಾರ್ದಂತೆ ಹಾಗಂತ ಹೇಳಿದ್ರು ಅವರು. ಅದಾದಮೇಲೆ ನಾನು ಅಳಿಸ್ಬಿಡ್ಲಾ ಅಂತ ಕೇಳಿದೆ. ಅದಕ್ಕೆ ಇವಾಗೇನು ಅಳ್ಸೋದು ಬೇಡ, ನಾವು ರಾತ್ರಿ ಟೈಮ್ ಎಡೆಯನ್ನು ಹಾಕೋದಲ್ವಾ, ಆವಾಗ ಅಳಿಸ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನಾದೆ ಗೈಸ್. ನನಗೆ ಎಷ್ಟು ಗೊತ್ತಿದೆಯೋ ಆ ರೀತಿ ನಾನು ನಿಮಗೆ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ. ನಿಮಗೇನಾದ್ರೂ ಇದ್ರ ಬಗ್ಗೆ ಏನಾದರೂ ನಂಬಿಕೆ, ನಿಮ್ಮ ಕಡೆ ಯಾವ ರೀತಿ ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಕೊಡಿ ಗೈಸ್. ಅದಾದಮೇಲೆ ಮುಂದೆ ರಂಗೋಲಿನ ಯಾರು ಅಳಿಸಿದ್ರು ಅನ್ನೋದನ್ನು ನಿಮಗೆ ನಾನು ಹೇಳ್ತೀನಿ ಬನ್ನಿ. ಅದೆಲ್ಲ ಆಯಿತು. ಅದಾದಮೇಲೆ ನಾವು ಸಹ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ನಮ್ಮ ದೊಡ್ಡಪ್ಪ ಅವ್ರ ಮನೆ ಹತ್ರ ಬಂದು ಹೊಸ್ನೀರನ್ನು ತಗೋತಾ ಇದ್ದೀವಿ. ನಮ್ಮ ದೊಡ್ಡಪ್ಪಂದಿರು ನಮ್ಮ ದೊಡ್ಡಮ್ಮಂದಿರು ಮತ್ತು ನಮ್ಮ ಅತ್ತೆ ಎಲ್ಲ ಸೇರಿ ಒಂದೇ ಕಡೆ ನಾವು ಹೊಸ್ನೀರನ್ನು ತಗೋತೀವಿ ಗೈಸ್. ವರ್ಷ ವರ್ಷವೂ ಹಾಗೇ ಮಾಡೋದು. ಇವಾಗ ಹೊಸ್ನೀರನ್ನು ತೊಗೊಂಡು ಬಂದು ಮನೆಗೆ ಬಂದ್ವಿ. ಇವಾಗ ಅಮ್ಮ ದೀಪನ ಹಚ್ಚಿದ್ದಾರೆ. ಹೊಸ್ನೀರು ತರೋದಕ್ಕೂ ಮೊದಲೇ ದೀಪನ ಹಚ್ಚುವಾಗಿಲ್ಲ, ಪೂಜೆನೂ ಸಹ ಮಾಡಬಾರ್ದು. ಹೊಸ್ನೀರನ್ನು ತಗೊಂಡು ಬಂದಾದ ಮೇಲೆ ನಾವು ದೀಪನ ಹಚ್ಚಿ ಪೂಜೆನ ಮಾಡಬೇಕು ಗೈಸ್. ಇವಾಗ ಅಮ್ಮ ಪೂಜೆನ ಮಾಡಿದ್ರು. ಇವಾಗ ಪೂಜೆನ ಮಾಡಿ ಅಮ್ಮ ಏನೇನು ಅಡುಗೆ ಮಾಡಬೇಕೋ ಅದಕ್ಕೆ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ರು.
ನಾವೇನು ಗಣೇಶನ ಕೂರಿಸಲ್ಲ ಗೈಸ್. ನಮ್ಮ ಮನೇಲಿ ಒಂದು ಐಡಲ್ ಇತ್ತು, ಅದನ್ನೇ ಇಟ್ಟು ಪೂಜೆ ಮಾಡಿದ್ವಿ ಅಷ್ಟೇ. ಇವಾಗ ನಾನು ನನ್ನ ಔಟ್ಫಿಟ್ಟನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿದೆ ಗೈಸ್. ನಾನು ಇದು ಹಬ್ಬಕ್ಕೆ ತೊಗೊಂಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಯಿತು, ಸಿಂಪಲಾಗಿ ಚೆನ್ನಾಗಿದೆ. ಅದಾದಮೇಲೆ ಸಂಜೆ ಆಯಿತು ಗೈಸ್. ಸಂಜೆ ಆದಮೇಲೆ ನಾವು ಎಡೆಯನ್ನು ಇಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಡೆಯನ್ನು ಇಟ್ವಿ ಗೈಸ್. ಎಡೆಯನ್ನು ಇಟ್ಟಿದ್ದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಎಡೆಯನ್ನು ಇಟ್ಟು ಬಾಗಿಲನ್ನು ಹಾಕ್ಕೊಂಡು ಬರಬೇಕು ಈಚೆ ಕಡೆ. ಎಡೆನ ಇಟ್ಟಾಗ ನಾವು ವೀಡಿಯೋ ಮಾಡ್ಕೊಬಾರ್ದು, ಯಾಕಂದರೆ ಅದು ಅಷ್ಟೊಂದು ನಮಗೆ ಒಳ್ಳೆಯದಲ್ಲ ಗೈಸ್. ವೀಡಿಯೋ ಮಾಡ್ಕೊಳ್ಳೋದು ಅಥವಾ ಫೋಟೋ ತೆಗೆದು ಇಟ್ಕೊಳ್ಳೋದು ಅದೆಲ್ಲ ನಮಗೆ ಒಳ್ಳೆಯದಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ಮನೆ ಸಾರಿ, ನಿಮಗೆ ರಂಗೋಲಿ ಯಾರು ಅಳಿಸಿದ್ರು ಅನ್ನೋದು ಹೇಳ್ತೀನಿ ಬನ್ನಿ. ರಂಗೋಲಿನ ಅಳಿಸಿದ್ದು ಬಂದು ಮಳೆರಾಯ. ಒಂಥರ ನಮಗೆ ಮಿರಾಕಲ್ ಅಂತಲೇ ಅನ್ನಿಸ್ತು ಗೈಸ್, ರಂಗೋಲಿನ ಮಳೆರಾಯನೇ ಬಂದು ಅಳಿಸ್ಬಿಟ್ಟ ಅಂತ ಒಂಥರ ಖುಷಿನೂ ಆಯಿತು ಗೈಸ್. ಅದಾದಮೇಲೆ ಅಣ್ಣ ಇಲ್ಲಿ ಹಸುಗಳನ್ನ ಪೂಜೆ ಮಾಡ್ತಾ ಇದ್ದಾನೆ ಗೈಸ್. ನಮ್ಮ ಮನೇಲಿ ಎವ್ರಿ ಹಬ್ಬಕ್ಕೂ ಸಹ ನಾವು ಹಸುಗಳನ್ನ ಪೂಜೆ ಮಾಡೇ ಮಾಡ್ತೀವಿ ಗೈಸ್, ಮಿಸ್ಸೇ ಮಾಡಲ್ಲ ನಮ್ಮಣ್ಣ. ಇವಾಗ ಅವರು ಪೂಜೆ ಮಾಡ್ತಾಯಿದ್ದಾರೆ, ನಾನು ಕ್ಲಿಪ್ಪಿಂಗನ್ನು ತಗೊಂಡೆ. ಅದಕ್ಕೂ ಸಹ ಪೂಜೆ ಮಾಡಿ ನೋಡಿ, ಈ ರೀತಿ ನಾವು ಪೂಜೆ ಮಾಡ್ತೀವಿ. ಅದಕ್ಕೂ ಸಹ ನಾವು ಎಡೆಯನ್ನು ಕೊಡಬೇಕು. ನಾವು ಎಡೆ ಇಡೋದಕ್ಕೂ ಮುಂಚೆನೇ ಸಪ್ರೇಟಾಗಿ ಹಸುಗಳಿಗೆ ಅಂತಲೇ ಎತ್ತಿಟ್ಕೊಂಡ್ಬಿಟ್ಟಿರ್ತೀವಿ ಮೀಸಲಾಗಿ, ಅದನ್ನು ಹಸುಗಳಿಗೆ ಕೊಡಬೇಕು ಗೈಸ್. ರಕ್ಷಾ ಬಂಧನ ದಿನ ನಾನು ರಾಖಿಯನ್ನು ಕಟ್ಟಿರಲಿಲ್ಲ ನಮ್ಮ ಅಣ್ಣಂದಿರಿಗೆ, because ನಾನು ಬೆಂಗಳೂರಲ್ಲಿದ್ದೆ. ಈ ಹಬ್ಬಕ್ಕೆ ನಮ್ಮ ಅಣ್ಣಂದಿರೆಲ್ಲರೂ ಸಹ ಬರ್ತಾರೆ, ಅದಕ್ಕೋಸ್ಕರ ನಾನು ಗಣೇಶ ಹಬ್ಬದ ದಿನವೇ ನಾನು ನಮ್ಮ ಅಣ್ಣಂದಿರಿಗೆ ರಾಖಿಯನ್ನು ಕಟ್ತೀನಿ. ಇವಾಗ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಬಂದು ನಮ್ಮ ಅಣ್ಣನಿಗೆ ರಾಖಿಯನ್ನು ಕಟ್ತಾಯಿದ್ದೀನಿ. ಇನ್ನೊಂದು ಅಣ್ಣ ಮಿಸ್ ಆದರು, ಅವ್ರಿಗೆ ಮೈಸೂರಲ್ಲಿ ಏನೋ ಕೆಲಸ ಇದೆ ಅಂತ ಅಲ್ಲೇ ಉಳ್ಕೊಂಡಿದ್ರು, ಅವ್ರು ಬಂದಿರಲಿಲ್ಲ. ಇವಾಗ ಅಣ್ಣನಿಗೆ ರಾಖಿ ಕಟ್ಟಿ ಮತ್ತು ಇನ್ನೊಂದು ಅಣ್ಣನಿಗೂ ಸಹ ರಾಖಿಯನ್ನು ಕಟ್ಟಿದೆ. ಅವ್ರು ಆಲ್ರೆಡಿ ಟೈಮ್ 8:30 ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಮನೆಗೆ ಬಂದು ಇವಾಗ ಅಣ್ಣನಿಗೆ ರಾಖಿಯನ್ನು ಕಟ್ತಾಯಿದ್ದೀನಿ. ನನ್ನ ತಮ್ಮನಿಗೂ ಸಹ ರಾಖಿಯನ್ನು ಕಟ್ಬಿಟ್ಟು ಬಂದೆ. ಅವನು ಸಹ ಬಂದಿದ್ದಾನೆ, ಇಲ್ಲೇ ಹಿಂದೆಗಡೆ ನಿಂತಿದ್ದಾನೆ.
ಇವಾಗ ನಮ್ಮ ಅಣ್ಣನಿಗೆ ರಾಖಿಯನ್ನು ಕಟ್ತಾಯಿದ್ದೀನಿ. ತುಂಬ ಖುಷಿ ಆಯಿತು. ನಾನು ವರ್ಷಕ್ಕೆ ಒಂದೇ ಸರಿ ನಮ್ಮ ಅಣ್ಣಂದಿರನ್ನ ನೋಡೋದು. ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ರಾಖಿ ಎಲ್ಲ ಕಟ್ಟಾಯಿತು. ಇವಾಗ ಫೈನಲಿ ಊಟಕ್ಕೆ ಕೂತ್ಕೊಂಡೆ. ಅಮ್ಮ ಇವಾಗ ಸಿಹಿ ಕಡುಬು ಮಾಡಿದ್ದಾರೆ ಮತ್ತು ಸೂಸ್ಲನ್ನು ಸಹ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಪಲ್ಯನೂ ಸಹ, ಆಲೂಗೆಡ್ಡೆ ಪಲ್ಯ ಇದು ಕಂಪಲ್ಸರಿ ನಮ್ಮ ಮನೇಲಿ ಮಾಡಲೇಬೇಕು ಈ ಹಬ್ಬಕ್ಕೆ. ಮತ್ತು ಕಡಲೆ ಉಸ್ಲಿನೂ ಸಹ ಮಾಡಿದ್ದೀವಿ. ಇವಾಗ ಅನ್ನ ಸಾಂಬಾರು, ಬೇಳೆ ಸಾಂಬಾರನ್ನು ಮಾಡಿದ್ದಾರೆ. ಇಷ್ಟೇ ನಮ್ಮನೆ ಹಬ್ಬದ ಊಟ. ಸಿಹಿ ಕಡುಬಂದು ಸಖತ್ತಾಗಿತ್ತು. ಕಾಯಿ ಕಡುಬು ಅಂತ ನಮ್ಮ ಕಡೆ ಕರೀತಾರೆ ಗೈಸ್. ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ ತಿಳಿಸಿ. ಊಟನೂ ಸಹ ಚೆನ್ನಾಗಿತ್ತು ಗೈಸ್. ಇವತ್ತಿನ ಲಾಗ್ ಇಷ್ಟೇ, ನಮ್ಮ ಹಬ್ಬದ ಸೆಲೆಬ್ರೇಷನ್ ಇಷ್ಟೇ ಗೈಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.